ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಇತ್ತೀಚೆಗೆ ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ ಡ್ರೋನ್ ಕಳ್ಳ ಅನ್ನೋ ಶಂಕೆಯಿಂದ ಹರಿಯೋಂ ಎಂಬಂಥ ದಲಿತ ವ್ಯಕ್ತಿಯನ್ನ ಗ್ರಾಮಸ್ಥರ ಗುಂಪು ಥಳಿಸಿ ಕೊಂದಿದೆ. ಕಳ್ಳತನಕ್ಕೂ ಮುಂಚೆ ಮನೆಗಳನ್ನ ಗುರುತಿಸೋಕೆ ಡ್ರೋನ್ ಹಾರಾಟ ನಡೆಸ್ತಾ ಇದ್ದ ಅನ್ನೋ ವದಂತಿಯೇ ಈ ಹತ್ಯೆಗೆ ಕಾರಣ. ನವೆಂಬರ್ 2ಕ್ಕೆ ಇದೇ ಉತ್ತರ ಪ್ರದೇಶದ ಮಥುರಾದಲ್ಲಿ 10 ವರ್ಷದ ಬಾಲಕಿ, ದಲಿತ ಬಾಲಕಿಯ ಮೇಲೆ ನಡೆದಿದೆ. ಅಷ್ಟಕ್ಕೂ ಉತ್ತರ ಪ್ರದೇಶದಲ್ಲಿ ಇದು ನಿತ್ಯದ ಸುದ್ದಿ. ಇಂಥ ಪೈಶಾಚಿಕ ಕೃತ್ಯ ತಡೆಯೋಕೆ ಉತ್ತರ ಪ್ರದೇಶ ಸರ್ಕಾರ ಏನ್ ಮಾಡಿದೆ ಅಂತ ನಾವು ನೋಡಿದ್ರೆ ನಮ್ ಕಣ್ಮುಂದ್ ಬರೋದು ಕಣ್ಣು, ಕಿವಿ, ಬಾಯಿ ಮುಚ್ಚಿಕೊಂಡು ಕುಳಿತಿರುವಂಥ ಯೋಗಿಯ ಚಿತ್ರ. ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿಯ ಎರಡನೇ ಅವಧಿ ಮುಗಿತಾ ಬರ್ತಾ ಇದೆ. ಯೋಗಿಯ ಮೊದಲ ಅವಧಿಯಲ್ಲಿ ಉತ್ತರ ಪ್ರದೇಶದಲ್ಲಿ ನಡೆದಂಥ ಹಾಥ್ರಸ್ ಮತ್ತು ಉನ್ನಾವೋ ಸಾಮೂಹಿಕ ಪ್ರಕರಣಗಳು ಭಾರೀ ಸದ್ದು ಮಾಡಿತ್ತು. ಆದ್ರೆ ಆ ನಂತರನೂ ಸಹ ಸರ್ಕಾರ ಮಹಿಳೆಯರ ರಕ್ಷಣೆಗೆ ಕ್ರಮ ಕೈಗೊಂಡಿಲ್ಲ. ಒಟ್ನಲ್ಲಿ ಮಹಿಳೆಯರ ಪ್ರಾಣಕ್ಕೆ ಬೆಲೆನೇ ಇಲ್ಲದಂತೆ ಆಗೋಗ್ಬಿಟ್ಟಿದೆ. ಅದೇ ರೀತಿ ದಲಿತರನ್ನ ನಾನಾ ಬಗೆಯಲ್ಲಿ ಹಿಂಸಿಸಲಾಗ್ತಾ ಇದೆ. ದೇಶದಲ್ಲಿ ಅತ್ಯಧಿಕ ದಲಿತರ ವಿರುದ್ಧ ದೌರ್ಜನ್ಯ ನಡೆಯುವಂತಹ ರಾಜ್ಯ ಉತ್ತರ ಪ್ರದೇಶ. ಆದ್ರೂ ಯೋಗಿಯನ್ನ ಮುಂದಿನ ಪ್ರಧಾನಿಯಾಗಿ ಹಲವರು ನೋಡೋಕೆ ಬಯಸ್ತಾ ಇರೋದು ವಿಪರ್ಯಾಸ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ NCRBಯ ಇತ್ತೀಚಿನ ವರದಿ ಪ್ರಕಾರ 2023ರಲ್ಲಿ ಒಟ್ಟಾರೆಯಾಗಿ ಅಪರಾಧ ಪ್ರಕರಣಗಳ ಪಟ್ಟಿಯಲ್ಲಿ ಉತ್ತರ ಪ್ರದೇಶ 11ನೇ ಸ್ಥಾನದಲ್ಲಿ ಇದೆ. ಆದ್ರೂ ದೇಶದಲ್ಲಿ ಅಧಿಕ ದಲಿತ ವಿರೋಧಿ, ಮಹಿಳಾ ವಿರೋಧಿ ಅಪರಾಧಗಳು ದಾಖಲಾಗಿದೆ. ಅದರಲ್ಲೂ ಯೋಗಿ ಆಡಳಿತದಲ್ಲಿ ದಲಿತ ಮಹಿಳೆಯರು ಬಲಾಢ್ಯರು ಎನಿಸ್ಕೊಂಡಿರುವಂತಹ ಸವರ್ಣೀಯರ ದೌರ್ಜನ್ಯ ಒಳಗಾಗ್ತಿದ್ದಾರೆ. ಸರ್ಕಾರ ಮಾತ್ರ ರಾಜಕೀಯದಲ್ಲೇ ಮುಳುಗೋಗಿದೆ. ಉತ್ತರ ಪ್ರದೇಶದಲ್ಲಿ ಅಪರಾಧ ಪ್ರಕರಣಗಳು 2022ರಲ್ಲಿ ಉತ್ತರ ಪ್ರದೇಶದಲ್ಲಿ ಪ್ರತಿ 1 ಲಕ್ಷ ಜನಸಂಖ್ಯೆಗೆ 171.6 ಅಪರಾಧ ಪ್ರಕರಣಗಳು ದಾಖಲಾಗಿದೆ. ಆದರೆ 2023ರಲ್ಲಿ ಪ್ರತಿ 1 ಲಕ್ಷ ಜನಸಂಖ್ಯೆಗೆ ಅಪರಾಧ ಪ್ರಕರಣಗಳ ಸಂಖ್ಯೆ 335.3ಕ್ಕೆ ಏರಿಕೆಯಾಗಿದೆ. NCRB ವರದಿ ಪ್ರಕಾರ ಯುಪಿಯಲ್ಲಿ ಒಟ್ಟು ಅಪರಾಧ ಪ್ರಕರಣಗಳ ಸಂಖ್ಯೆ, ಅದರಲ್ಲೂ ಗಂಭೀರ ಅಪರಾಧ ಪ್ರಕರಣಗಳ ಸಂಖ್ಯೆಯು ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗಿದೆ. 2022ರಲ್ಲಿ ಯುಪಿಯಲ್ಲಿ 4.01 ಲಕ್ಷ ಅಪರಾಧ ಪ್ರಕರಣಗಳು ದಾಖಲಾಗಿದ್ರೆ, 2023ರಲ್ಲಿ ಬರೀ ಒಂದು ವರ್ಷದಲ್ಲೇ ಈ ಪ್ರಕರಣಗಳ ಸಂಖ್ಯೆ 7,93,000ಕ್ಕೆ ಜಿಗಿದಿದೆ. 2023ರ NCRB ದತ್ತಾಂಶದ ಪ್ರಕಾರ ಮಹಿಳೆಯರ ವಿರುದ್ಧದ ಅಪರಾಧ, ಕೊಲೆ, ಅಪಹರಣ, ದಲಿತರ ವಿರುದ್ಧದ ಅಪರಾಧ ಪ್ರಕರಣಗಳಲ್ಲಿ ಇಡೀ ದೇಶದಲ್ಲೇ ಮೊದಲ ಸ್ಥಾನ ಇದೇ ಉತ್ತರ ಪ್ರದೇಶ ಇದೆ. ಉತ್ತರ ಪ್ರದೇಶದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಹೆಚ್ಚಳ. 2023ರಲ್ಲಿ ಉತ್ತರ ಪ್ರದೇಶದಲ್ಲಿ ಸರಿಸುಮಾರು 66,381 ಮಹಿಳೆಯರ ವಿರುದ್ಧ ನಡೆದಂತ ಅಪರಾಧ ಪ್ರಕರಣಗಳು ದಾಖಲಾಗಿದೆ. ಇದು ಇಡೀ ದೇಶದಲ್ಲಿ ದಾಖಲಾದ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳ 15%ರಷ್ಟಿದೆ, ಬರೀ ಉತ್ತರ ಪ್ರದೇಶದಲ್ಲಿ ಮಾತ್ರ. ಕೊಲೆ ಪ್ರಕರಣಗಳ ಪಟ್ಟಿಯಲ್ಲಿಯೂ ಸಹ ಅಗ್ರಸ್ಥಾನದಲ್ಲಿರುವಂತಹ ಉತ್ತರ ಪ್ರದೇಶದಲ್ಲಿ 2023ರಲ್ಲೇ ಸುಮಾರು 30 ಅಥವಾ ಸಾಮೂಹಿಕ ಕೊಲೆ ನಡೆದಿದೆ. ಮಹಿಳೆಯರ ವಿರುದ್ಧದ ಸೈಬರ್ ಕ್ರೈಮ್ ಪ್ರಕರಣಗಳು 9%ರಷ್ಟು ಜಿಗಿತ ಕಂಡಿದೆ. ಅಪರಾಧಿಗಳಿಗೆ ಶಿಕ್ಷೆ ಪ್ರಮಾಣ ಹೆಚ್ಚಾಗಿದ್ರೂ ಮಹಿಳೆಯರ ವಿರುದ್ಧದ ಅಪರಾಧಗಳನ್ನು ತಡೆಗಟ್ಟುವಲ್ಲಿ ಯುಪಿ ಸರ್ಕಾರ ವಿಫಲವಾಗೋಗಿದೆ. ಉತ್ತರ ಪ್ರದೇಶ ಮಾತ್ರ ಅಲ್ಲ, ಇಡೀ ದೇಶದಲ್ಲೇ ಸದ್ದು ಮಾಡಿದ್ದು ಉನ್ನಾವೋ ಮತ್ತು ಹಾತ್ರಸ್ ಸಾಮೂಹಿಕ ಕೊಲೆ ಪ್ರಕರಣ. 2017ರ ಜೂನ್ 4ಕ್ಕೆ ಉನ್ನಾವೋದಲ್ಲಿ BJP ಶಾಸಕ ಕುಲ್ದೀಪ್ ಸಿಂಗ್ ಸೆಂಗಾರ್ ಮತ್ತು ಆತನ ಸಹಚರರು ಬಾಲಕಿಯ ನಡೆಸಿದ್ರು. ಪೊಲೀಸರು ದೂರನ್ನ ದಾಖಲಿಸಿಕೊಳ್ಳೋಕೆ ನಿರಾಕರಿಸಿದ್ರು. ಸಂತ್ರಸ್ತೆ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ನಿವಾಸದ ಮುಂದೆ ಆತ್ಮಹತ್ಯೆಗೆ ಯತ್ನಿಸಿದಾಗ ಈ ಪ್ರಕರಣ ಬೆಳಕಿಗೆ ಬಂದಿತ್ತು. ದೆಹಲಿ ನ್ಯಾಯಾಲಯ 2019ರ ಡಿಸೆಂಬರ್ನಲ್ಲಿ ಕುಲ್ದೀಪ್ ಸಿಂಗ್ ಸೆಂಗಾರ್ ಪ್ರಕರಣದಲ್ಲಿ ತಪ್ಪಿತಸ್ಥ ಅಂತ ಘೋಷಣೆ ಮಾಡಿ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಅದಾದ ನಂತರ 2020ರ ಸೆಪ್ಟೆಂಬರ್ನಲ್ಲಿ ಹಾತ್ರಸ್ನಲ್ಲಿ 19 ವರ್ಷದ ಯುವತಿ ಮೇಲೆ ನಾಲ್ವರು ಸಾಮೂಹಿಕ ಎಸಗಿದ್ದು ಯುವತಿ 2 ವಾರಗಳ ನಂತರ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ಲು. ಈ ಪ್ರಕರಣ ಮುಚ್ಚಾಕೋ ಯತ್ನವನ್ನು ಸಹ ನಡೆಸಲಾಗಿತ್ತು. ದಲಿತರ ಮೇಲಿನ ದೌರ್ಜನ್ಯ ಏರಿಕೆ. ಹೌದು, ಉತ್ತರ ಪ್ರದೇಶದಲ್ಲಿ ದಲಿತರ ವಿರುದ್ಧದ ದೌರ್ಜನ್ಯ ಪ್ರಕರಣಗಳು ನಿರಂತರವಾಗಿ ಏರಿಕೆ ಆಗ್ತಾನೆ ಇದೆ. 2020ರಲ್ಲಿ 12,714, 2021ರಲ್ಲಿ 13,146 ಮತ್ತು 2022ರಲ್ಲಿ 15,368. ಹೀಗೆ ದಲಿತರ ವಿರುದ್ಧದ ದೌರ್ಜನ್ಯ ಪ್ರಕರಣಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ. ದಲಿತರ ವಿರುದ್ಧದ ಅಪರಾಧ ಪ್ರಮಾಣ ಹೆಚ್ಚಾಗ್ತಾ ಇದ್ರೂ ನ್ಯಾಯ ಇಂದಿಗೂ ಸವಾಲಾಗಿಯೇ ಉಳಿದಿದೆ. SC/ST ಕಾಯ್ದೆಯಡಿ ದಾಖಲಾದಂಥ ಪ್ರಕರಣಗಳಲ್ಲಿ ಶಿಕ್ಷೆಯಾಗಿರೋದು ಅತೀ ಕಡಿಮೆ, ಅಂದ್ರೆ ಸುಮಾರು 32.4% ಮಾತ್ರ. ಆದ್ರೆ ಸುಮಾರು 95%ಗೂ ಅಧಿಕ ಪ್ರಕರಣದಲ್ಲಿ ಇನ್ನೂ ಸಹ ತನಿಖೆಯೇ ನಡೆದಿಲ್ಲ. ಈ ತನಿಖೆ ನಡೆಯದಂತೆ ತಡೆದವರು ಯಾರು? ಇದರ ವಿರುದ್ಧ ಯುಪಿ ಸರ್ಕಾರ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಬಳಿ ಉತ್ತರನೇ ಇಲ್ಲ. ಮದುವೆ ಸಮಾರಂಭದಲ್ಲಿ ದಲಿತವರ ಕುದುರೆಯಲ್ಲಿ ಸವಾರಿ ಮಾಡಿದ್ದಕ್ಕೆ, ದಲಿತ ಕುಟುಂಬ ಕೊಂಚ ಅದ್ಧೂರಿಯಾಗಿ ವಿವಾಹ ಸಮಾರಂಭ ನಡೆಸಿದ್ದಕ್ಕೆ, ಮಂಟಪದಲ್ಲಿ ವಿವಾಹವಾಗಿದ್ದಕ್ಕೆ, ದೇವಸ್ಥಾನಕ್ಕೆ ಪ್ರವೇಶಿಸಿದ್ದಕ್ಕೆ, ಹೀಗೆ ಹಲವು ಕಾರಣಗಳಿಗೆ ಉತ್ತರ ಪ್ರದೇಶದಲ್ಲಿ ದಲಿತರ ಮೇಲೆ ಹಲ್ಲೆ, ದೌರ್ಜನ್ಯ ನಡೆದಿದೆ, ನಡೀತಾನೇ ಇದೆ.
ದಲಿತನಾಗಿ ಶಾಲೆಗೆ ಬಂದಿದ್ದಕ್ಕೆ 6 ವರ್ಷದ ಬಾಲಕನ ಕೈಯಿಂದ ಶಾಲೆಯ ಶೌಚಾಲಯ ಸ್ವಚ್ಛ ಮಾಡಿದಂತ ಘಟನೆಯು ಇದೇ ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ನಡೆದಿದೆ. ಹೆಚ್ಚು ನಲುಗುವವರು ದಲಿತ ಮಹಿಳೆಯರು. ಯಾವುದೇ ರಾಜ್ಯ ಆದ್ರೂ ಅಲ್ಲಿ ತುಳಿತಕ್ಕೆ ಒಳಗಾಗುವವರು ಮಹಿಳೆಯರು. ಅದರಲ್ಲೂ ದಲಿತ ಮಹಿಳೆಯರು ಹೆಚ್ಚಾಗಿ ದೌರ್ಜನ್ಯಕ್ಕೆ ಒಳಗಾಗ್ತಾರೆ. 2023, 24 ಮತ್ತು 2025ರಲ್ಲಿ ಹಲವು ಅತಿ ಭೀಕರವಾದಂತಹ ಸಾಮೂಹಿಕ ಕೊಲೆ ಪ್ರಕರಣಗಳು ವರದಿಯಾಗಿದೆ. ಅದರಲ್ಲೂ ಎಷ್ಟೋ ಪ್ರಕರಣಗಳಲ್ಲಿ ಪೊಲೀಸರು ಸಂತ್ರಸ್ತರ ಪರವಾಗಿ ನಿಲ್ಲೋದು ಬಿಡಿ, ದೂರನ್ನು ಸಹ ದಾಖಲಿಸಿಕೊಂಡಿಲ್ಲ. ಇನ್ನೂ ಹಲವು ದೂರುಗಳ ಸವರ್ಣೀಯರ ಭಯದಿಂದಾಗಿ ದಾಖಲಾಗಿಯೇ ಇಲ್ಲ. ದೇಶ ಎಷ್ಟೇ ಬದಲಾದ್ರೂ ಸಹ ಉತ್ತರ ಪ್ರದೇಶದ ಹಲವು ಗ್ರಾಮಗಳಲ್ಲಿ ದಲಿತ ಹೆಣ್ಮಕ್ಳು ನ್ಯಾಯದ ನಿರೀಕ್ಷೆಯನ್ನೇ ಕಳ್ಕೊಂಡಿರುವಂತೆ ಕಾಣಿಸ್ತಾ ಇದೆ. ದಲಿತ ಮಹಿಳೆಯರ ವಿರುದ್ಧದ ಪ್ರಕರಣಗಳು 2025ರ ಏಪ್ರಿಲ್ನಲ್ಲಿ ರಾಂಪುರದಲ್ಲಿ 11 ವರ್ಷದ ಮಾತು ಬರದ, ಕಿವಿ ಕೇಳಿಸದ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರ ನಡೆದಿತ್ತು. ಅದೇ ತಿಂಗಳಲ್ಲಿ ಮೇನ್ಪುರಿಯಲ್ಲಿ 40 ವರ್ಷದ ದಲಿತ ಮಹಿಳೆಯ ಮೇಲೆ ಆಕೆಯ 4 ವರ್ಷದ ಮಗನ ಮುಂದೆನೆ ಮಾಡಲಾಗಿತ್ತು. ಬಂದೂಕನ್ನ ತೋರಿಸಿ ಮಗುವನ್ನ ಕೊಲ್ಲೋದಾಗಿ ಬೆದರಿಕೆ ಹಾಕಿ ಇದ್ರು. ಮೇ ತಿಂಗಳಲ್ಲಿ ಸುಲ್ತಾನ್ಪುರದಲ್ಲಿ 14 ವರ್ಷದ ದಲಿತ ಬಾಲಕಿ ಶಾಲೆಗೆ ಹೋಗ್ತಾ ಇದ್ದಾಗ 3 ದುರುಳರು ಸಾಮೂಹಿಕ ಎಸಗಿದ್ರು. ಅದೇ ತಿಂಗಳು ಮೊರದಾಬಾದ್ನಲ್ಲಿ 12 ವರ್ಷದ ದಲಿತ ಬಾಲಕಿ ಮೇಲೆ ಶಾಲಾ ಪ್ರಾಂಶುಪಾಲರ ಕಚೇರಿಯಲ್ಲಿ 5 ಬಾಲಕರು ಸಾಮೂಹಿಕ ಎಸಗಿದ್ರು. ಜೂನ್ನಲ್ಲಿ ಫತೇಪುರದಲ್ಲಿ 8ನೇ ತರಗತಿಯ ದಲಿತ ಅಪ್ರಾಪ್ತ ಬಾಲಕಿಯನ್ನ ಅಪಹರಿಸಿ 3 ದಿನಗಳ ಕಾಲ ಸಾಮೂಹಿಕ ಬಾಲಕಿ ಆಸ್ಪತ್ರೆಯಲ್ಲೇ ಸಾವನ್ನಪ್ಪಿದ್ಲು. ಇದಾದ ನಂತರ ಸೆಪ್ಟೆಂಬರ್ನಲ್ಲಿ 14 ವರ್ಷದ ಅಪ್ರಾಪ್ತ ಬಾಲಕಿ ಮೇಲೆ ಸಾಮೂಹಿಕ. ಇವಿಷ್ಟು ಮುನ್ನೆಲೆಗೆ ಬಂದ ಪ್ರಕರಣಗಳಾದ್ರೆ ಅದೆಷ್ಟೋ ಪ್ರಕರಣಗಳು ಇನ್ನೂ ದಾಖಲಾಗಿಯೇ ಇಲ್ಲ. 2017ರಲ್ಲಿ ಈ ಹಿಂದಿನ ಸರ್ಕಾರವನ್ನ ದೂಷಿಸಿ ಉತ್ತರ ಪ್ರದೇಶದಲ್ಲಿ ಅಧಿಕಾರಕ್ಕೆ ಏರಿದಂತ BJP ಇಂದಿಗೂ ರಾಜ್ಯದಲ್ಲಿ ದಲಿತರು ಮತ್ತು ಮಹಿಳೆಯರ ವಿರುದ್ಧ ನಡೆಯುವಂತಹ ಅಪರಾಧ ಪ್ರಕರಣಗಳನ್ನ ನಿಯಂತ್ರಿಸುವಲ್ಲಿ ಸಫಲವಾಗಿಯೇ ಇಲ್ಲ. ದಲಿತರ ವಿರುದ್ಧದ ದೌರ್ಜನ್ಯಗಳು, ಕೊಲೆಗಳು ಹೆಚ್ಚಾಗ್ತಾ ಇರುವಾಗ ಸರ್ಕಾರ ಮಾತ್ರ ಸಬೂಬ್ ಕೊಡೋದ್ರಲ್ಲಿ ನಿರತವಾಗ್ಬಿಟ್ಟಿದೆ. ಮಹಿಳೆಯರ ವಿರುದ್ಧ ದೌರ್ಜನ್ಯ ಹೆಚ್ಚಾಗಿರೋದಲ್ಲ, ಸರ್ಕಾರದ ಉತ್ತೇಜನದಿಂದಾಗಿ ಮಹಿಳೆಯರು ದೂರ್ ಕೊಡೋಕೆ ಮುಂದೆ ಬರ್ತಿದ್ದಾರೆ, ಅದರಿಂದಾಗಿ ಪ್ರಕರಣಗಳು ಹೆಚ್ಚಾಗಿ ದಾಖಲಾಗ್ತಾ ಇದೆ ಅಂತ ಸರ್ಕಾರ ತನ್ನನ್ನ ತಾನು ಸಮರ್ಥಿಸಿಕೊಳ್ತಾ ಇರೋದು ಖೇದಕರ. ನಿರಂತರವಾಗಿ ಕೋಮು ದ್ವೇಷ ಭಾಷಣ, ರಾಜಕೀಯ ಆರೋಪ ಪ್ರತ್ಯಾರೋಪಗಳಲ್ಲಿ ತೊಡಗಿರುವಂತಹ ಸರ್ಕಾರ ದಲಿತರು ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನ ತಡೆಗಟ್ಟುವಲ್ಲಿ ಕೊಂಚ ಗಮನ ಹರಿಸೋದು ಒಳಿತು. ಅಷ್ಟಕ್ಕೂ ಇಂಥ ಕೃತ್ಯಗಳ ಹೊಣೆಯನ್ನ ಹೊರುವವರು ಯಾರು? ಉತ್ತರ ಪ್ರದೇಶ ಹೆಸರಿಗೆ ಮಾತ್ರಕ್ಕೆ ಮಿಷನ್ ಶಕ್ತಿ ಅನ್ನೋ ಯೋಜನೆಯನ್ನ ಘೋಷಿಸಿದೆ, ಆದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಜಾರಿಗೊಳಿಸುವಲ್ಲಿ ಗಮನ ಹರಿಸಿಯೇ ಇಲ್ಲ. ಈ ಯೋಜನೆ ಜಾರಿಯಲ್ಲಿದ್ರೂ ಮಹಿಳೆಯರ ವಿರುದ್ಧದ ದೌರ್ಜನ್ಯಗಳು ಮಾತ್ರ ಹೆಚ್ಚುತ್ತಾನೇ ಇದೆ. ಅಪರಾಧ ನಡೆದ ಬಳಿಕ ಶಿಕ್ಷೆ ವಿಧಿಸೋದಕ್ಕಿಂತ ಅಪರಾಧ ನಡೆಯೋದನ್ನ ತಡೆಯೋದು ಸರ್ಕಾರದ ಕರ್ತವ್ಯ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.